S I T ತನಿಖೆಯ ಭಾಗವಾಗಿ ಒಂದಷ್ಟು ವಿಚಾರಗಳನ್ನ, ಮೂಲಗಳಿಂದ ಮಾಹಿತಿಗಳನ್ನ ಕಲೆಕ್ಟ್ ಮಾಡುವ ಸಂದರ್ಭದಲ್ಲಿ ಅಚ್ಚರಿ ಅಂಶಗಳು ಗೊತ್ತಾಗ್ತಾ ಇದೆ. ಸಮೀರ್ ಯೂಟ್ಯೂಬರ್ ಅಂತ ಹೇಳ್ಕೊಂಡು ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದ. ಆತ ಹೇಳಿದಂತಹ ವಿಡಿಯೋಗಳಲ್ಲಿ ಇದ್ದಂತಹ ಮಾಹಿತಿಗಳು, ಆತ ಮಾಡ್ತಾ ಇದ್ದಂತಹ ಎ ಐಗಳು ಎಲ್ಲೋ ಒಂದ್ ಕಡೆ ಜನರನ್ನ ಒಂದ್ ರೀತಿಯಲ್ಲಿ ಭಾವನಾತ್ಮಕವಾಗಿ ಸೆಳೆಯುವಂತ ಕೆಲಸ ಆಗಿದೆ. ಈಗ ವಿಚಾರಣೆ ನಡೀತಾ ಇದೆ. ಬೆಳ್ತಂಗಡಿಯಲ್ಲಿ ಪೊಲೀಸರು ಸಮೀರ್ಗೆ ಡ್ರಿಲ್ ಮೇಲೆ ಡ್ರಿಲ್ ನಡೆಸ್ತಿದ್ದಾರೆ. ಆದಾಯದ ಮೂಲ ಏನು ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ, ಬೆನ್ನತ್ತಿದ್ದಾರೆ. ವೀಕ್ಷಕರೇ, ಯೂಟ್ಯೂಬ್ ಆದಾಯದ ಮೂಲ ಏನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಎಷ್ಟು ವ್ಯೂಸ್ ಪಡ್ಕೊಳ್ತಿರೋ ಅಷ್ಟು ಕ್ರೆಡಿಟ್ ಆಗ್ತಾ ಹೋಗುತ್ತೆ ಯಾರ ಅಕೌಂಟ್ ಅಲ್ಲಿ ಇರುತ್ತೋ ಆ ಯೂಟ್ಯೂಬ್ ಚಾನಲ್ ಅವರ ಅಕೌಂಟ್ಗೆ. ಆದ್ರೆ ಇಲ್ಲಿ ಒಂದಷ್ಟು ಅನುಮಾನಗಳು ಕಾಡ್ತಾ ಇದೆ. ಬೇರೆ ಮೂಲಗಳಿತ್ತು ಆದಾಯಕ್ಕೆ ಅಂತೇಳಿ ಗೊತ್ತಾಗ್ತಾ ಇದೆ. ವಿಡಿಯೋ ಮಾಡ್ತಾನಲ್ಲ ಸಮೀರ್, ಯಾವ ಕಾರಣಕ್ಕೋಸ್ಕರ ಮಾಡ್ದ, ಅದರ ಉದ್ದೇಶ ಏನು, ಹಣಕಾಸು ವಿಚಾರವಾಗಿ ಏನಾದ್ರೂ ಮಾಡದ್ನ, ಅಥವಾ ಹೆಚ್ಚಿನ ಆದಾಯವನ್ನ ಪಡೆದುಕೊಳ್ಳುವ ಸಲುವಾಗಿ ಆತ ಏನಾದ್ರೂ ವಿಡಿಯೋವನ್ನ ಮಾಡದ್ನ? ಈ ವಿಡಿಯೋವನ್ನ ಮಾಡಿದಂತ ಸಂದರ್ಭದಲ್ಲಿ ಆತನ ಜೊತೆಯಲ್ಲಿ ಯಾರೆಲ್ಲ ಸಂಪರ್ಕದಲ್ಲಿದ್ರು, ಯಾರ ಜೊತೆ ಈತ ಕಾಂಟ್ಯಾಕ್ಟ್ ಅಲ್ಲಿದ್ದ, ಜೊತೆಗೆ ಈತನ ಅಕೌಂಟ್ಗೆ ಏನಾದ್ರೂ ಫಂಡಿಂಗ್ ಆಗಿತ್ತಾ? ಎರಡ್ ಸಾವಿರದ ಇಪ್ಪತ್ತೈದರಿಂದ ಈಚೆಗೆ ಆತನ ಆದಾಯದಲ್ಲಿ ಸ್ವಲ್ಪ ಏರಿಕೆ ಆಗಿದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಏರಿಕೆ ಆಗಿದೆ ಅನ್ನೋದು ನಮಗೆ ಸಿಕ್ಕಿರುವಂತ ಮಾಹಿತಿ. ಈಗ ಅದೆಲ್ಲವನ್ನು ಕೂಡ ಪತ್ತೆ ಹಚ್ತಾ ಇದ್ದಾರೆ. ನೋಡಿ, ಇವತ್ತು ಸಮೀರ್ ಬಂದಂತ ಕಾರು ಬಹಳ ಚರ್ಚೆಯಲ್ಲಿದೆ. ಏನಪ್ಪ ಈ ಕಾರು? ಹಿಂದೂ ಜಾಗರಣ ವೇದಿಕೆ ಅಂತೇಳಿ ಸ್ಟಿಕ್ಕರ್ ಅನ್ನ ಧರ್ಮೋ ರಕ್ಷತಿ ರಕ್ಷತಃ ಅಂತೇಳಿ ಬೋರ್ಡ್ ಅನ್ನ ಹಾಕೊಂಡಿರುವಂತ ಕಾರಲ್ಲಿ ಬಂದಲ್ಲ, ಫಾರ್ಚುನರ್ ಕಾರಲ್ಲಿ ಅಂದಾಗ ಆ ಫಾರ್ಚುನರ್ ಕಾರ್ ಯಾರ್ದು? ತಿಮರೋಡಿ ಅವರಿಗೆ ಸಂಬಂಧಪಟ್ಟಂತ ಕಾರದು, ತಿಮರೋಡಿ ಸಂಬಂಧಿಕನ ಕಾರದು, ಸಹೋದರನ ಮಗನ ಹೆಸರಲ್ಲಿರುವಂತ ಕಾರದು. ಈತ ಸಮೀರ್ ಉಜ್ರೆಯಲ್ಲೇ ಇದ್ದ. ಎಲ್ಲಿದ್ದ, ಏನ್ ಮಾಡ್ತಿದ್ದ, ಆತನ ಜೊತೆಲಿ ಯಾರೆಲ್ಲ ಇದ್ರು ಜಗಜ್ಜಾಹೀರಾಗಿದೆ, ನೋ ಡೌಟ್. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಲೋಕನಾಥ್ ಮಟ್ಟಣ್ಣನವರ್, ಇವರ ಜೊತೆಯಲ್ಲಿ ಒಂದಷ್ಟು ಜನ ಯೂಟ್ಯೂಬರ್ಗಳು ಕೂಡ ಇದ್ರು. ಇದನ್ನ ನಾನಿವತ್ತು ಹೇಳ್ತಾ ಇದ್ದೀನಿ ಅಂದ್ರೆ ಅದು ನಾನು ಕಣ್ಣಾರ ಕಂಡಿದ್ದೀನಿ ಅಂತ ಅರ್ಥ. ಆದ್ರೆ ನಿಮಗೊಂದು ವಿಚಾರ ಗೊತ್ತಿರ್ಲಿ, ಎಸ್ I T ತಂಡ ರಚನೆ ಆದಾಗ ಬೇರೆ ಬೇರೆ ತಂಡಗಳ, ಬೇರೆ ಬೇರೆ ನೇತೃತ್ವವನ್ನು ವಹಿಸಿದಂತ ತಂಡದಲ್ಲಿ ಬೇರೆ ಬೇರೆ ಭಾಗಗಳಿತ್ತು. ಉತ್ಖನನ ಮಾಡೋದಕ್ಕೆ ಒಂದು ತಂಡ, ಈ ಟೀಮನ್ನ ಫಾಲೋ ಮಾಡೋದಕ್ಕೆ ಒಂದು ತಂಡ ಇದ್ದೇ ಇತ್ತು, ಕನ್ಫರ್ಮ್ ಇರುತ್ತಲ್ಲಿ.
ಈತ ಕಳೆದ ಒಂದೂವರೆ ತಿಂಗಳಿನಿಂದ ಉಜಿರೆಯಲ್ಲಿ ಏನು ಮಾಡ್ತಾ ಇದ್ದ, ಈ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಕಳೆದ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಈಚೆಗೆ ಈತನ ಆದಾಯದಲ್ಲಿ ಅಚಾನಕ್ ಆಗಿ ಏರಿಕೆ ಹೇಗಾಗುತ್ತೆ? ಅಫ್ಕೋರ್ಸ್ ಆತ ಹೇಳ್ಕೋಬಹುದು, ನಾನು ಮಾಡಿದಂತ ವಿಡಿಯೋಗಳು ವ್ಯೂಸ್ ಜಾಸ್ತಿ ಪಡ್ಕೊಳ್ತು, ಆ ಯಾವ ವಿಡಿಯೋ ಮಾಡಿದೆ, ಯಾವ್ದಕ್ಕೆ ಜಾಸ್ತಿ ವ್ಯೂಸ್ ಬಂತು, ಆ ಈ ವಿಡಿಯೋ ಬಂತು, ಏ ಮಾಡ್ದಾಕ್ದೆ, ಭಾವನಾತ್ಮಕವಾಗಿತ್ತು, ಅದು ಚೆನ್ನಾಗಿ ಓಡ್ತು. ಯಾರು ಹೇಳಿದ್ರು ನಿನ್ಗೆ ಅದನ್ನ ಮಾಡೋದಕ್ಕೆ? ನೀನ್ ಮಾಡಿದ್ದೆ ಓಕೆ, ಯಾರು ಹೇಳಿದ್ದು? ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ಯಾರು? ಯಥಾವತ್ತಾಗಿ ಹೀಗೇ ತೋರಿಸಿದೀಯ ಅಂತ ಹೇಳಿ ನೀನ್ ಹೇಳ್ಕೊಂಡ್ ಬಂದಲ್ಲ ಸತ್ಯ. ಧರ್ಮಸ್ಥಳದ ಮುಂದೆ ನಾಲ್ಕು ಜನರನ್ನ ನಿಲ್ಲಿಸಿ ಅಲ್ಲೊಂದು ಏ ವಿಡಿಯೋ ಮಾಡಿದ್ದು, ಆಮೇಲೆ ಮೂರ್ ಜನ ಬ್ಯಾಗ್ ಹಾಕೊಂಡು ಹೋಗಿದ್ದು, ಮತ್ತೆ ಅವ್ರು ಬಂದಿದ್ದು, ಒಡೆಯೋದೆಲ್ಲ ಮಾಡಿದ್ದು, ಇದೆಲ್ಲ ಯಾರು ಹೇಳಿದ್ರು ನಿಮ್ಗೆ? ಆ ಯಾರು? ಸುಜಾತ ಭಟ್ ಅವ್ರು ಹೇಳಿದ್ರ? ಕರೀರಿ ಅವ್ರನ್ನ. ನಿಮ್ಗೆ ಯಾವಾಗ ಹೇಳಿದ್ರು? ಇದೆಲ್ಲವೂ ಕೂಡ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದಿನೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿನೇಶ್, ಬೆಳಗ್ಗೆಯಿಂದಲೂ ಕೂಡ ಡ್ರಿಲ್ ಮೇಲೆ ಡ್ರಿಲ್ ನಡೀತಾ ಇದೆ ಸಮೀರ್ಗೆ. ಈ ಕ್ಷಣದ ಅಪ್ಡೇಟ್ ಏನ್ ಕೊಡ್ತೀರಿ, ಇನ್ಸೈಡ್ ಮಾಹಿತಿ?
ನಾಗೇಂದ್ರ ಬಾಬು, ಏನೋ ಸಮೀರ್ನ ವಿಚಾರಣೆ ನಡೀತಾ ಇರುವಂತದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೇರೆ ಬೇರೆ ವಿಚಾರವಾಗಿ ವಿಚಾರಣೆ ನಡೀತಾ ಇರುವಂತದ್ದು. ನಿನ್ನೆ ಒಂದಷ್ಟು ವಿಚಾರಗಳಾದ್ರೆ ಇವತ್ತು ಮತ್ತೊಂದಷ್ಟು ವಿಚಾರಗಳನ್ನ ಕೆದಕ್ತಾ ಇರುವಂತದ್ದು. ಬೇರೆ ಬೇರೆ ವಿಚಾರಗಳು ಇದೆ. ಪ್ರಮುಖವಾಗಿ ಇವತ್ತು ವಿಚಾರ ಏನಂದ್ರೆ ಆತನ ಆದಾಯದ ಮೂಲದ ಬಗ್ಗೆ ಏನು ಪೊಲೀಸರು ಕೆದಕ್ತಾ ಇರುವಂತದ್ದು. ಯಾವ ಮೂಲದಿಂದಾಗಿ ಈತನಿಗೆ ಆದಾಯ ಬರ್ತಾ ಇದೆ, ಯೂಟ್ಯೂಬ್ ನ ಆದಾಯ ತಿಂಗಳಿಗೆ ಎಷ್ಟಾಗಿದೆ, ಇನ್ನಿತರ ವಿಚಾರಗಳನ್ನ ಕೂಡ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಈತ ಈತ ಯೂಟ್ಯೂಬ್ ಮೂಲಕವಾಗಿ ಸಾಕಷ್ಟು ಆದಾಯ ಗಳಿಸಿದ್ದಾನೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಇದಕ್ಕೆ ಸಂಬಂಧಿಸಿದಂತ ಸಾಕಷ್ಟು ಪ್ರಶ್ನೆಗಳನ್ನ ಪೊಲೀಸರು ಆತನ ಮುಂದೆ ಕೇಳ್ತಾ ಇದ್ದಾರೆ. ಪ್ರಮುಖವಾಗಿ ಈ ಒಂದು ವಿಡಿಯೋ ಮಾಡಿದ್ನಲ್ಲ, ಎ I video, ಇಪ್ಪತ್ತ ಮೂರು ನಿಮಿಷದ ಎ I video ಮಾಡಿದ್ನಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಇದ್ರ ಆದಾಯ ಎಷ್ಟು ಅನ್ನುವಂತ ಪ್ರಶ್ನೆಯನ್ನು ಕೂಡ ಪೊಲೀಸರು ಕೇಳ್ತಾ ಇದ್ದಾರೆ. ಪ್ರಮುಖವಾಗಿ ಈ ತಿಂಗಳ ಆದಾಯ ಎಷ್ಟು, ಅಂದ್ರೆ ಈ ತಿಂಗಳ ಆದಾಯ ಎಷ್ಟು, ಈ ರೀತಿಯಾದಂತ ಬೇರೆ ಬೇರೆ ರೀತಿಯಂತ ಪ್ರಶ್ನೆ ಕೂಡ ಇರುವಂತದ್ದು. ಅದರಲ್ಲೂ ಕೂಡ ಈ ಒಂದು ಎ I video ಏನಿದೆ, ಇದು ಬಹಳಷ್ಟು ಹೆಚ್ಚಿಗೆ ವೀಕ್ಷ ವೀಕ್ಷಣೆಯನ್ನು ಪಡೆದಂತಹ ವಿಡಿಯೋ ಇದು. ದೇಶದಾದ್ಯಂತ ಸಾಕಷ್ಟು ಜನ ಅಂದ್ರೆ ಈ ವಿಡಿಯೋವನ್ನು ನೋಡಿದ್ದಾರೆ. ಹೀಗಾಗಿ ಇದಕ್ಕೆ ಸಾಕಷ್ಟು ಆದಾಯ ಬಂದಿರ್ಲಿಕ್ಕೂ ಸಾಕು. ಹೀಗಾಗಿ ಇದರ ಆದಾಯ ಎಷ್ಟು ಅನ್ನುವಂತ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ವಿಡಿಯೋ ಮಾಡುವುದಕ್ಕೂ ಮೊದಲು ಎಷ್ಟು ಆದಾಯ ಬರ್ತಿತ್ತು, ಈ ವಿಡಿಯೋ ಮಾಡಿದ ಬಳಿಕ ಎಷ್ಟು ಆದಾಯ ಬಂದಿದೆ, ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಒಂದು ಯೂಟ್ಯೂಬ್ ಏನಿದೆ ಅದರ ಆದಾಯ ಈತನಿಗೆ ನೇರವಾಗಿ ಬೀಳುತ್ತಾ ಅಥವಾ ಇನ್ಯಾರಿಗಾದ್ರೂ ಬಿದ್ದು ಅವರು ಈತನಿಗೆ ಟ್ರಾನ್ಸ್ಫರ್ ಮಾಡ್ತಾರಾ, ಈ ರೀತಿಯಂತ ಪ್ರಶ್ನೆಗಳು ಕೂಡ ಕೇಳ್ತಾ ಇರುವಂತದ್ದು. ಜೊತೆಗೆ ಈ ಒಂದು ವಿಡಿಯೋ ಏನಿದೆ ಅಲ್ಲ, ಇದು ಆ ಹಣದ ಆಸೆಗೋಸ್ಕರವಾಗಿ ಈ ವಿಡಿಯೋವನ್ನು ಮಾಡಿದ್ನ, ಅಂದ್ರೆ ಯೂಟ್ಯೂಬ್ ನಿಂದಾಗಿ ಹೆಚ್ಚು ವ್ಯೂಸ್ ಬಂದ್ರೆ ಹೆಚ್ಚು ಹಣ ಬರುತ್ತೆ ಈ ಆಸೆಗಾಗಿ ಈ ವಿಡಿಯೋ ಮಾಡಿದ್ನ, ಅಥವಾ ಬೇರೆ ಯಾರಾದ್ರೂ ಇದೇ ವಿಡಿಯೋ ಮಾಡು ನಿಮ್ಗೆ ಇಂತಿಷ್ಟು ಹಣ ಕೊಡ್ತೀವಿ ಅಂತ ಏನಾದ್ರೂ ಹೇಳಿದ್ರ ಅನ್ನುವಂತ ನಿಟ್ಟಿನಲ್ಲೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ವಿಡಿಯೋ ಏನಿದೆ ಇದು ಬಹಳಷ್ಟು ಖರ್ಚು ಬರುವಂತ ವಿಡಿಯೋ. ಇದರಲ್ಲಿ ಒಳ್ಳೆಯ ಕ್ಯಾಮರಾವನ್ನು ಕೂಡ ಬಳಸಲಾಗಿತ್ತು, ಜೊತೆಗೆ ಎಡಿಟಿಂಗ್ ಕೂಡ ಬಹಳಷ್ಟು ರಿಚ್ ಆಗಿ ಮಾಡಲಾಗಿತ್ತು, ಜೊತೆಗೆ ತಂತ್ರಜ್ಞಾನವನ್ನು ಕೂಡ ಅಳವಡಿಸಲಾಗಿತ್ತು. ಹೀಗಾಗಿ ಈ ಒಂದು ವಿಡಿಯೋ ಮಾಡ್ಲಿಕ್ಕೂ ಕೂಡ ಸಾಕಷ್ಟು ಖರ್ಚು ಇದೆ. ಹೀಗಾಗಿ ಈ ಖರ್ಚನ್ನು ಯೂಟ್ಯೂಬ್ ಆದಾಯದಿಂದಲೇ ಭರಿಸಿದ್ಯಾ ಅಥವಾ ಬೇರೆ ಯಾರಾದ್ರೂ ಇದು ಇದರ ಖರ್ಚು ತುಂಬಿದ್ರ, ಇದಕ್ಕೆ ಯಾರಾದ್ರೂ ಸ್ಪಾನ್ಸರ್ಶಿಪ್ ಮಾಡಿದ್ರ ಅನ್ನುವಂತ ಪ್ರಶ್ನೆಗಳನ್ನ ಮೇಲಿಂದ ಮೇಲೆ ಪ್ರಶ್ನೆಗಳನ್ನು ಕೂಡ ಪೊಲೀಸರು ಹಾಕ್ತಾ ಇದ್ದಾರೆ. ಆ ಒಂದೊಂದಕ್ಕೆ ಒಂದೊಂದು ರೀತಿಯಾದಂತಹ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾನೆ.
ಓಕೆ.
ಒಂದಷ್ಟು ಉತ್ತರಗಳನ್ನ ಪ್ರಿಪೇರ್ ಮಾಡ್ಕೊಂಡು ಬರ್ತಾ ಇದ್ದ. ಅಂದ್ರೆ ಆ ನಿನ್ನೆಯೂ ಕೂಡ ಹನ್ನೆರಡು ಅಂದ್ರೆ ಲೇಟ್ ಆಗಿ ಬಂದಿದ್ದ, ವಕೀಲರ ಜೊತೆ ಬಂದಿದ್ದ, ಅವರಿಂದ ಒಂದಷ್ಟು ಆ ಮಾಹಿತಿಗಳನ್ನ ಪಡೆದಿದ್ದ, ಅಂದ್ರೆ ಯಾವ ಕ್ವಶನ್ ಬರಬಹುದು ಅನ್ನುವಂತ ನಿಟ್ಟಿನಲ್ಲಿ ಮಾಹಿತಿಯನ್ನು ಪಡೆದಿದ್ದ. ಇವತ್ತು ಕೂಡ ಅದೇ ರೀತಿ ಲೇಟ್ ಆಗಿ ಬಂದಿದ್ದ, ವಕೀಲರ ಜೊತೆ ಬಂದಿದ್ದ. ಒಂದಷ್ಟು ನಿರೀಕ್ಷಿತ ಕ್ವಶನ್ಗಳಿತ್ತು, ಕೆಲವೊಂದಷ್ಟು ಅನಿರೀಕ್ಷಿತವಾದಂತಹ ಕ್ವಶನ್ಗಳು ಕೂಡ ಇತ್ತು. ಅನಿರೀಕ್ಷಿತವಾದಂತಹ ಕ್ವಶನ್ಗಳಿಗೆ ಸ್ಪಷ್ಟವಾದ ಉತ್ತರ ತಡಬಡಿಕೆ ಈ ರೀತಿಯಾಗಿ ಮಾಡ್ತಾ ಇದ್ದ. ಆದ್ರೆ ಪೊಲೀಸರು ಮಾತ್ರ ಮೇಲಿಂದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಜೊತೆಗೆ ಆದಾಯದ ಮೂಲಗಳನ್ನು ಕೂಡ ಕೆದಕ್ಲಿಕ್ಕೆ ಹೋಗಿರುವಂತದ್ದು. ಇದರ ಜೊತೆಗೆ ಮತ್ತೊಂದು ವಿಚಾರ ಏನಂದ್ರೆ ಈತ ಬಂದಂತ ಫಾರ್ಚುನರ್ ಕಾರು ಕೂಡ, ಕಾರಿನ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಇದ್ರ ಯಾರ್ದ ಕಾರು, ಈ ಈತನದ್ದೇ ಒಡೆತನದ ಕಾರು, ಈ ರೀತಿಯಂತ ಸಾಕಷ್ಟು ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಈ ಕಾರು ಯಾರದು ಯಾರದು ಅನ್ನುವುದನ್ನು ನೋಡುತ್ತಾ ಹೋದ್ರೆ ಇದು ಮಹೇಶ್ ಶೆಟ್ಟಿ ಅವರ ಕುಟುಂಬಕ್ಕೆ ಸೇರಿದಂತ ಕಾರು, ಮಹೇಶ್ ಶೆಟ್ಟಿ ಅವರ ಸಹೋದರ ಮೋಹನ್ ಶೆಟ್ಟಿ ಅನ್ನುವರಿಗೆ ಸೇರಿದ ಕಾರು. ಇದನ್ನ ಇವತ್ತು ಚಲಾಯಿಸಿಕೊಂಡು ಬಂದದ್ದು ಕೂಡ ಮಹೇಶ್ ಶೆಟ್ಟಿ ಅವರ ಸೋದರನ ಮಗ ಚಲಾಯಿಸಿಕೊಂಡು ಬಂದಿದ್ದ. ಅದರಲ್ಲಿ ಸಮೀರ್ ಬಂದಿರುವಂತದ್ದು. ಒಟ್ನಲ್ಲಿ ಏನು ಈತನ ಒಂದು ವಿಚಾರಣೆ ಚರ್ಚೆ ಆದ್ರೆ ಮತ್ತೊಂದು ಭಾಗದಲ್ಲಿ ಈತನ ಬಂದಂತ ಕಾರ್ ಏನಿದೆ ಅದು ಕೂಡ ಬಹಳಷ್ಟು ಚರ್ಚೆಗೆ ಕಾರು. ಇದನ್ನ ಇವತ್ತು ಚಲಾಯಿಸಿಕೊಂಡು ಬಂದದ್ದು ಕೂಡ ಮಹೇಶ್ ಶೆಟ್ಟಿ ಅವರ ಸೋದರನ ಮಗ ಚಲಾಯಿಸಿಕೊಂಡು ಬಂದಿದ್ದ, ಅದರಲ್ಲಿ ಸಮೀರ್ ಬಂದಿರುವಂತದ್ದು. ಒಟ್ನಲ್ಲಿ ಏನು ಈತನ ಒಂದು ವಿಚಾರಣೆ ಚರ್ಚೆ ಆದ್ರೆ ಮತ್ತೊಂದು ಭಾಗದಲ್ಲಿ ಈತನ ಬಂದಂತ ಕಾರ್ ಏನಿದೆ ಅದು ಕೂಡ ಬಹಳಷ್ಟು ಚರ್ಚೆಗೆ.